ಅಂಡ್ ವಿನ್ ಆಗಿದ್ದೀರಾ, ಏನ್ ಹೇಳ್ತೀರಾ ಫೈನಲ್ ಆಗಿ? ನೀವೆಲ್ಲ ಅನ್ಕೊಂಡಿದ್ರ ನೀವು ಇಲ್ಲ ಜನಗಳು ನಂಗೆ ಓಟ್ ಹಾಕ್ತಾರೆ, ಏನೇ ನಾಮಿನೇಟ್ ಮಾಡಿದ್ರು ಏ ಜನಗಳು ನೋಡ್ಕೊಂತಾರೆ ನನ್ನ, ಜನಗಳು ಓಟ್ ಹಾಕ್ತಾರೆ ಅಂತ. ಸೊ ಆ ಒಂದು ಅವಾರ್ಡ್ ಪಡಿಬೇಕು ಅನ್ನೋದು ನಿಮ್ ಕನ್ಸಾಗಿತ್ತು, ಏನ್ ಹೇಳ್ತೀರಾ ಬಿಗ್ ಬಾಸ್ ಟ್ರೋಫಿ ಪಡೆಯೋದು?
ಹಾಂ ಅಕ್ಕ.
ಮೈಕಲ್ ಹೇಳ್ಬೇಕು ಅಲ್ಲ, ಮನೆಯವರು ಓಕೆ ಅಂದಿದಾರಲ್ಲ ಈಗ.
ಆ, ಹಂಗೇನಿಲ್ಲಕ್ಕ, ನಾನು ಗೆಲ್ಬೇಕಂತ ಬಂದಿದ್ದಿಲ್ಲ.
ಏಯ್ ಏಯ್ ಹಂಗಂತಾನೆ. ಆಡೋದೆಲ್ಲ ನೋಡಿದ್ರೆ ಆಡೋದೆಲ್ಲ ನೋಡಿದ್ರೆ ಕಪ್ ತಗೋಬೇಕು ಅಂತಾನೆ ಆಡ್ತಾ ಇದೀನಿ ಅಂತಾನೆ.
ಆ, ಹಂಗೇನಿಲ್ಲಕ್ಕ.
ಮತ್ತ ಹಂಗೇನಿಲ್ಲ ಅಂತಾನೆ.
ಮಾತಾಡಿ ಮಾತಾಡಿ.
ಸರಿ, ದುಡ್ಡು ನೀನ್ ಇಟ್ಕೋ, ಕಪ್ ನಾನು ಎತ್ಕೊಂಡು ಹೋಗ್ತೀನಿ.
ಅಕ್ಕ.
ನಾನು ಕಪ್ ಗೆಲ್ಲಕ್ ಬಂದಿಲ್ಲ, ಇಲ್ಲಿ ಆಟ ಗೆಲ್ಲಕ್ ಬಂದಿದ್ದೀನಿ ಅಂತ.
ಹಾ.
ಎರಡು ಸೇಮ್ ಅಲ್ವಾ?
ಹಾಂ ಅಕ್ಕ, ನಾ ಆಟ ಗೆದ್ದೀನಿ.
ಆಟ ಗೆದ್ರೆ ಕಪ್ ಗೆಲ್ತಾರೆ ಅಷ್ಟೇ.
ಅದು ಕಪ್, ನಾ ಆಟ ಗೆದ್ದೆ, ಕಪ್ ಕೊಟ್ಟಾರಕ್ಕ.
ಅದಕ್ಕೆ ಅವ್ರು ಹೇಳಿದ್ದು ನೀವು ತುಂಬಾ ಶಾಣಿದ್ದೀರಾ ಅಂತ.
ಹೌದು, ಯಾರು ಅಂದ್ರು ದಡ್ಡ ಅಂದ್ರು ಅಂತೇಳಿ.
ದಡ್ಡ ಅನ್ಕೊಂಡು ಹೋಗೋನೆಲ್ಲ ಆಚೆ ಕಳಿಸ್ದ.
ಪಂಚಾಯತಿಯ ದಿನ ಒಂದು ಸುದೀಪ್ ಸರ್ ಒಂದು ಮಾತು ಹೇಳ್ತೀರಾ? Hanumantha ಈಗ ಆಟ ಆಡ್ತಾವನೆ ಅಂತ, ಬಟ್ ಯಾರಿಗೂ ಗೊತ್ತಿಲ್ಲ ನಾನು ಆಟ ಶುರು ಮಾಡಿ ತುಂಬಾ ದಿನ ಆಯ್ತು ಅಂತ.